ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೂ. Welcome back to the channel Pooja Kumar vlogs. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. I hope ನೀವೆಲ್ಲ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ನ ನೋಡಿರ್ತೀರಾ ಅಂತ. ದಿಯಾ ಮಾತಾಡೋಕ್ಕೆ ಬಿಡ್ತಿಲ್ಲ, ಅವಳು ವಾಯ್ಸೇ ಕೇಳಿಸ್ಬೇಕು. ಅದಾದಮೇಲೆ ಇದು ಬರ್ತಿರೋದು ಅದು ನೆಕ್ಸ್ಟ್ ವ್ಲಾಗ್. ಊರಿಂದ ಬಂದು ಏನೇನೆಲ್ಲ ಆಯಿತು ಅದನ್ನು ಸ್ವಲ್ಪ ಸ್ವಲ್ಪ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಆನ್ಲೈನಲ್ಲಿ ಮನೇನ ಸ್ವಲ್ಪ ಡೆಕೋರೇಷನ್ ಮಾಡೋಣ ಅಂತ ಹೇಳಿ ಹೊಸ ವಸ್ತುಗಳನ್ನ ತರಿಸಿದ್ದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ನೀವಿಲ್ಲಿ ನೋಡ್ತಿರ್ಬೋದು, ನಮ್ಮ ಮನೆಗೆ ಹೊಸ ವಸ್ತು ಆ್ಯಡ್ ಆಗಿದೆ. ಹೌದು, ಒಂದು ಫೋರ್ ಸೀಟರ್ ಡೈನಿಂಗ್ ಟೇಬಲ್ನ ತರಿಸ್ಕೊಂಡ್ವಿ ನಾವು. Because ಊಟ ಮಾಡೋಕ್ಕೆ ನನ್ನ ಹಸ್ಬೆಂಡ್ಗೆ ಕೆಳಗಡೆ ಎಲ್ಲ ಕುತ್ ಕುತ್ಕೊಂಡು ಊಟ ಮಾಡೋದು ಅಷ್ಟೊಂದು ಇಷ್ಟ ಆಗ್ತಿರ್ಲಿಲ್ಲ. ಆ್ಯಂಡ್ ಯಾರಾದರೂ ಗೆಸ್ಟ್ಸ್ ಬಂದರೆ ಏನು ಚಂದ ಅವರನ್ನು ಕೆಳಗಡೆ ಕೂರಿಸ್ಬಿಟ್ಟು ಊಟ ಮಾಡಿಸೋದು ಅಂತ ಹೇಳ್ಬಿಟ್ಟು ನಾವು ಒಂದು ಡೈನಿಂಗ್ ಟೇಬಲ್ ತೊಗೊಂಡ್ವಿ. ಮನೇಲಿ ಎಲ್ಲವೂ ಇತ್ತು, ಟಿ ವಿ ಆಗಿರ್ಬೋದು, ಫ್ರಿಜ್ ಆಗಿರ್ಬೋದು, ವಾಷಿಂಗ್ ಮೆಷಿನ್ ಆಗಿರ್ಬೋದು. ನಾನು ಮಾತಾಡೋದು ವಿಡಿಯೋ ಮಾಡ್ಕೊಳ್ಳೋದ್ರೆ ಯಾಕೆ ಆ ಕಡೆ ಹೋಗ್ತಿದ್ದೀರಾ ನೀವು?
ಹ್ಮ್ ದಿಯಾ ಕರ್ಕೊಂಡು ಹೋಗ್ತಾ ಇದ್ದಾಳೆ.
ಹಿಂಗೆ ಸೋಫಾ ಎಲ್ಲ ಇತ್ತು. ಸೊ ಇದೊಂದು ಇರಲಿಲ್ಲ, ಯಾಕೆ ಇನ್ಕಂಪ್ಲೀಟ್ ಮಾಡೋದು? ಮತ್ತು ಇಲ್ಲಿ ಸ್ವಲ್ಪ ಸ್ಪೇಸ್ ಜಾಸ್ತಿನೇ ಇತ್ತು ಅಲ್ವಾ, ನಾವು ಮೂರೇ ಜನ ಇರೋದ್ರಿಂದ ಅಷ್ಟೊಂದು ಜಾಸ್ತಿ ಜಾಗನೂ ಬೇಕಾಗಿಲ್ಲ ನಮಗೆ. ಹಾಗಾಗಿ ಒಂದು ಡೈನಿಂಗ್ ಟೇಬಲ್ ತರಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ತರಿಸ್ಕೊಂಡೆ. ಇದ್ರ ಪ್ರೈಸ್ ಡೀಟೇಲ್ಸ್ ಏನಾದರೂ ನಿಮಗೆ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ಕೇಳಿ. ಹಾಗೆಯೇ ನೀವು ಇಲ್ಲೇ ಹತ್ರದವರಾಗಿದ್ದರೆ ನಿಮಗೂ ಇದು ಸಿಗುತ್ತೆ. ಸೊ ವಿಚಾರಿಸಿ ಆಯಿತಾ ನನ್ನ. ಸೊ ಇದು ಒಂದು ಹೊಸದು ಆ್ಯಡ್ ಆಗಿದೆ. ಹಾಗೆಯೇ ಇಲ್ಲಿ ಒಂದಷ್ಟು ವಸ್ತುಗಳನ್ನ ತರಿಸ್ಕೊಂಡಿದ್ದೀನಿ. ಹಾಗೆಯೇ ಇನ್ನೊಂದು ಮುಖ್ಯವಾದ ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಅದು ಬಂದ್ಬಿಟ್ಟು ಎರಡು ವರ್ಷದಿಂದ ನನ್ನ ಓದುವ ಕನಸು ಏನಿತ್ತೋ ಅದು ಇವಾಗ ಈಡೇರಿದೆ ಅಂತಲೇ ಹೇಳ್ಬೋದು. ಹೌದು, ಅದನ್ನ ಈಡೇರಿಸಿರೋದು ಬೇರೆ ಯಾರು ಅಲ್ಲ, ನನ್ನ ಹಸ್ಬೆಂಡ್. ಹೌದು, ಸರ್ಪ್ರೈಸಿಂಗ್ ಆಗಿ ಹೋಗ್ಬಿಟ್ಟು ಅವರೇನೆ ಡಿಗ್ರಿ ಕಟ್ಬಿಟ್ಟು ಬುಕ್ಸ್ ಎಲ್ಲ ಇಸ್ಕೊಂಡು ಬಂದು ಇಟ್ಟಿದ್ದಾರೆ. ತೋರಿಸ್ರಿ, ಬುಕ್ಸ್ ಎಲ್ಲ ಅಲ್ಲಿ ಜೋಡಿಸ್ಕೊಂಡಿದ್ದೀನಿ. ಸೊ ನೀವಿಲ್ಲಿ ನೋಡ್ ನೋಡಿದ್ರಿ ಅಲ್ವಾ? ಸೊ ಫಸ್ಟ್ ಇಯರ್ ಡಿಗ್ರಿದು ನನ್ನ correspondence ಡಿಗ್ರಿ ಕಟ್ಸಿದ್ರು. ನಂಗೆ ತುಂಬಾ ಖುಷಿ ಆಗ್ತಿದೆ. ಓದೋದು ನಂಗೆ ದೊಡ್ಡ ಕನಸು ಚಿಕ್ಕ ವಯಸ್ಸಿಂದನೂ. ಅದು ಕಾರಣಾಂತರಗಳಿಂದ ಸ್ಟಾಪ್ ಆಗಿತ್ತು, ಬಟ್ ಇವಾಗ ಮತ್ತೆ ಶುರು ಆಗಿದೆ. ನಂಗೆ ತುಂಬಾ ಖುಷಿ ಆಯಿತು. ಇದನ್ನ ನಾನು ಶೇರ್ ಮಾಡ್ಕೋಬೇಕು ಶೇರ್ ಮಾಡ್ಕೋಬೇಕು ಅಂತ ತುಂಬ ದಿನದಿಂದ ಅನ್ಕೋತಿದ್ದೆ, ಆದರೆ ಆಗ್ತಾನೆ ಇರಲಿಲ್ಲ. ಅದಾದಮೇಲೆ ಹೀಗೇನೆ ನಾನು ಸ್ವಲ್ಪ ಹಾಗೇನೆ ನಾನು ಒಂದಷ್ಟು ಕಾಂಪಿಟೇಟಿವ್ ಎಕ್ಸಾಮ್ಸ್ ಇವಾಗ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ನಾನು ಯಾವತ್ತೂ ಯಾವುದೇ ಥರ ಕಾಂಪಿಟೇಟಿವ್ ಎಕ್ಸಾಮ್ಸ್ ಟ್ರೈ ಮಾಡಿಲ್ಲ. For the first time B O ಅದಕ್ಕೆ ಅಪ್ಲಿಕೇಶನ್ ಹಾಕಿದ್ದೀನಿ. ನೋಡೋಣ ಅದ್ರ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ. ಹಂಡ್ರೆಡ್ ಪರ್ಸೆಂಟ್.
ಹೇಳೋಕ್ಕಾಗಲ್ಲ ಜಾಬ್ ಸಿಗುತ್ತೋ ಇಲ್ವೋ, ಬಟ್ ಎಕ್ಸ್ಪೀರಿಯನ್ಸ್ ಅಂತ ಆಗಬೇಕು ಅಲ್ಲ ಅಲ್ವಾ. ಲೈಫಲ್ಲಿ ಫಸ್ಟ್ ಟೈಮ್ ನಾನು ಕಾಂಪಿಟೇಟಿವ್ ಎಕ್ಸಾಮ್ ಬರೀತಿರೋದು. ಸೊ ಅದ್ರ ರಿಲೇಟೆಡ್ ಹೇಗೆ ಪ್ರಿಪೇರ್ ಪ್ರಿಪೇರ್ ಆಗ್ತೀನಿ ಎಲ್ಲದೂ ಸ್ವಲ್ಪ ಸ್ವಲ್ಪನೇ ಶೇರ್ ಮಾಡ್ಕೋತೀನಿ. ಹಾಗೆಯೇ ನಾನು ಡಿಗ್ರಿಗೆ ಹೇಗೆ ಓದ್ಕೋತೀನಿ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಹಾಗೆಯೇ correspondence ಡಿಗ್ರಿ ಬಗ್ಗೆ ನಿಮಗೆ ಏನಾದರೂ ಡೀಟೇಲ್ಸ್ ಬೇಕು, ನೀವು ಕಟ್ಟಬೇಕು ಅಥವಾ ನೀವು ಓದಬೇಕು ಅಂತ ಅನ್ಕೋತಿದ್ರೆ ನನ್ನ ಕೇಳಿ ಆಯಿತಾ, ನಾನು ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ಶೇರ್ ಮಾಡ್ಕೋತೀನಿ.
ಈ ಸುಮ್ಮನೆ ಇರು ಮಮ್ಮಿ, ಮಮ್ಮಿ ಹೊಡಿತಾಳೆ.
ಹಾಗೆಯೇ ಓದೋದ್ರ ಬಗ್ಗೆ ಸ್ವಲ್ಪ ಸ್ವಲ್ಪನೇ ನಿಮ್ಮ ಜೊತೆ ವಿಡಿಯೋಸ್ ಮಾಡಿ ಶೇರ್ ಮಾಡ್ಕೋತಾ ಇರ್ತೀನಿ. ಹಾಗೆಯೇ ನನ್ನ ಡೈಲಿ ವ್ಲಾಗ್ಸ್ ನೋಡ್ತಿರ್ತೀರಾ. ಸೊ ಇದಿಷ್ಟು ಅಪ್ಡೇಟ್. ಇವಾಗ ಬನ್ನಿ, ನಾವು ನಾನು ಆನ್ಲೈನ್ದಿಂದ ಒಂದಷ್ಟು ಡೆಕೋರೇಟಿವ್ ವಸ್ತುಗಳನ್ನ ತರಿಸಿದೆ. ಅದು ಯಾವ್ದು ಒಂದು ಕೀ ಹೋಲ್ಡರ್ ತರಿಸಿದ್ದೀನಿ ನಾನು, ಆ್ಯಂಟಿಕ್ ಪೀಸ್ ಥರ ಚೆನ್ನಾಗಿ ಕಾಣಿಸುತ್ತೆ ಅಂತ. ಅಳ್ಬೇಡ ಇರು ಮಗಳೇ, ಆ್ಯಂಟಿಕ್ ಪೀಸ್ ಥರ ಚೆನ್ನಾಗಿ ಕಾಣಿಸುತ್ತೆ ಅಂತ ಇದೊಂದು ಕೀ ಹೋಲ್ಡರ್ ತರಿಸಿದ್ದೀನಿ. ಹಾಗೇನೆ ಒಂದಷ್ಟು ಕೆಟ್ಟ ಕನ್ಸುಗಳು ಬೀಳ್ತಿತ್ತು ಅಂತ ಹೇಳ್ಬಿಟ್ಟು ಈ ಡ್ರೀಮ್ ಕ್ಯಾಚರ್ನ ತರಿಸಿದ್ದೀನಿ. ಇರೋ ಚಿನ್ನ ಬರ್ತಾರೆ, ಅವ್ರ ಪಪ್ಪ ವಿಡಿಯೋ ಮಾಡ್ತಿರೋದಕ್ಕೆ ಕರೀತಿದ್ದಾಳೆ ನೋಡಿ, ಇದಕ್ಕೆ ನಾನು ವಿಡಿಯೋ ಮಾಡಲ್ಲ.
ಬಂದೇ ಇರು ಮಗಳೇ, ಬಂದೆ.
ಸೊ ಇದೊಂದು ಡ್ರೀಮ್ ಕ್ಯಾಚರ್ ತರಿಸಿದ್ದೀನಿ.
ಬೇಕಾದು ಬಂದೇ ಇರು.
ಅದಾದ್ಮೇಲೆ ಇದು ಆರ್ಟಿಫಿಷಿಯಲ್ ಲೀವ್ಸ್ ಏನು ಬರುತ್ತೋ ಅದನ್ನ ತರಿಸಿದ್ದೀನಿ. ಸೊ ಇದೆಲ್ಲ ಡೆಕೋರೇಷನ್ ಮಾಡಬೇಕಾದ್ರೆ ನಾನು ನಿಮಗೆ ತೋರಿಸ್ತೀನಿ. ಇವಾಗ ಏನಕ್ಕೆ ಇಷ್ಟೊಂದು ಬೇಗ ಬೇಗ ವಿಡಿಯೋ ಮಾಡ್ತಿದ್ದೀನಿ ಅಂದರೆ ದಿಯಾ ವಿಡಿಯೋ ಮಾಡೋಕ್ಕೆ ಬಿಡ್ತಿಲ್ಲ ಅದಕ್ಕೆ. ಸೊ ಇದಾದ್ಮೇಲೆ ಇದು ಬಂದ್ಬಿಟ್ಟು ಫ್ರಿಜ್ಜುದು ಕವರ್ ತರಿಸಿದ್ದೀನಿ ಒಂದು. ಇಷ್ಟೇನೆ, ಇದು ನಾಲ್ಕು ಸದ್ಯಕ್ಕೆ ಬಂದಿದೆ. ಇದಾದ್ಮೇಲೆ L E D strip light ತರಿಸ್ಬೇಕು. ಹಾಗೇನೆ ತುಂಬಾ decorative items ತರಿಸೋದಿದೆ, ಎಲ್ಲಾನು ಶೇರ್ ಮಾಡ್ಕೋತೀನಿ. ಹಾಗೇನೆ ಇದ್ರದ್ದು ಲಿಂಕ್ ಬೇಕಂದ್ರೆ ಕೇಳಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಇಷ್ಟೇನೆ, ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಕಮೆಂಟ್ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೇನೆ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ do subscribe.
ಏನು?
ಈಗ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ದೇವಿ ಕಳ್ಸಕ್ಕೆ ಹಾಕಿದ್ವಲ್ಲ ನೀರು, ಅದು ಅಲ್ಲಿ ಎಲ್ಲರ ಮೇಲೂ ಪ್ರೋಕ್ಷಣೆ ಮಾಡಿ ಮನೆಗೆ ಪ್ರೋಕ್ಷಣೆ ಮಾಡಿ ಮತ್ತೆ ಇನ್ನು ಮಿಕ್ಕಿದ್ದು ಜಮೀನ್ಗೆ ಹಾಕ್ಬಿಡಿ ಅಂತ ಹೇಳಿದೆ.
ಹ್ಮ್
ನಾನೊಂದು ಸ್ವಲ್ಪ ಚಿಕ್ಕ ಬಾಟ್ಲಲ್ಲಿ ತಂದಿದ್ದೀನಿ. ಇದನ್ನ ನಮ್ಮನೆಗೆ, ಇದು ನಮ್ಮನೇನೆ ಅದು ನಮ್ಮನೇನೆ ಅಲ್ವಾ, ಸೊ ಈ ಮನೆಗೂ ಪ್ರೋಕ್ಷಣೆ ಮಾಡಿಬಿಟ್ಟು ಇನ್ನು ಮಿಕ್ಕಿದ್ದು ತುಳಸಿ ಗಿಡಕ್ಕೆ ಹಾಕ್ಬಿಡೋಣ ಅಂತ. ಆ್ಯಕ್ಚುಲಿ ನಾವು ಬಂದಿದ್ದು ಸ್ಯಾಟರ್ಡೆ, ಬಟ್ ಸಂಡೇನು ನನಗೇನು ಕ್ಲೀನಿಂಗ್ ಅಥವಾ ಏನೂ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಟಯರ್ಡ್ ಆಗಿತ್ತು ಜರ್ನಿ ಮಾಡಿ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ಪೂಜೆ ಎಲ್ಲ ಮುಗೀತು, ಅಲ್ಲಿ ನೋಡ್ಬೋದು ಪೂಜೆ ಮಾಡಿದ್ದೀನಿ ತೋರಿಸ್ತೀನಿ. ಸೊ ಪೂಜೆ ಎಲ್ಲ ಮುಗೀತು. ಆ ಪೂಜೆ ಎಲ್ಲ ಮುಗ್ದಾದ್ಮೇಲೆ ಇವಾಗ ವಿಡಿಯೋ ಮಾಡೋಣ ಅನ್ಕೊಂಡೆ, ಹಂಗೆ ಇದು ಮರ್ತೋಗಿತ್ತು ಪ್ರೋಕ್ಷಿಸೋದು, ಅದಕ್ಕೆ ಇವಾಗ ಪ್ರೋಕ್ಷಣೆ
ದಿಯಾ.
ಆಯ್ತು. ಇನ್ನು ಮಿಕ್ಕಿದ್ದು ಇಲ್ಲಿ ನೋಡಿ,
ಹ್ಮ್
ಇನ್ನು ಮಿಕ್ಕಿದ್ದು ಏನು ಮಾಡ್ತೀನಿ ಗೊತ್ತಾ, ಮನೆಯಿಂದ ಆಚೆ ಸ್ವಲ್ಪ ಹಿಂಗೆ ಪ್ರೋಕ್ಷಣೆ ಮಾಡಿಬಿಟ್ಟು ಇಲ್ಲಿ ನೋಡಿ, ಇವಾಗ ಹೊಸ್ದಾಗಿ ತುಳಸಿ ಗಿಡ ಪ್ಲ್ಯಾಂಟ್ ಮಾಡಿದ್ದೀನಿ, ತೋರಿಸಿ.
ಹ್ಮ್
ಸೊ ಇಲ್ಲಿಗೆ ಹಾಕಿದ್ದೀನಿ, ತುಳಸಿ ಗಿಡ ಚೆನ್ನಾಗಿ ಬರಲಿ ದೇವ್ರೆ ಅಂತ. ಎರಡು ಹಾಕಿದ್ದೀನಿ, ಒಂದು ಹೋಗಿ ಒಂದಿದ್ರೆ ಉಳ್ಕೊಳ್ಳಿ ಅಂತ, ಯಾಕಂದರೆ ಒಣಗೋಯ್ತವಲ್ಲ ಸಾಮಾನು, ಅದಕ್ಕೆ.
ಹ್ಮ್
ಬಾ ದಿಯಾ, ದಿಯಾ ಬಾ,
ಚಿನ್ನು ನಡಿ.
ತಿಂಡ ಐತೆ ಇಲ್ಲಿ.
ಹ್ಮ್ ದಿಯಾ ನಡಿ ಆ ಕಡೆ.